ಇಲ್ಲ ರೀ ಸರ್, ಹೀಗಾಗಿ ಸ್ವಲ್ಪ ವ್ಯತ್ಯಯ ಆಗಿದೆ ಸರ್.
ಅಂದ್ರೆ ಅವ್ರು ಕರಿತಾ ಇಲ್ಲ ಅಂತಾರೆ ಸರ್. ಅವರು ಗ್ಯಾಪ್ ಮಾಡ್ಕ ಗ್ಯಾಪ್ ಕಾಯ್ಕೊಳ್ತಾ ಇದ್ದಾರೆ ಜೆ ಡಿ ಎಸ್ ಕಾರ್ಯಕರ್ತರ ಜೊತೆಗೆ
ಇಲ್ಲ, ಅವರು ಮೊದಲ ಅಲ್ಲ ಮೊದಲ ಸ್ವಲ್ಪ ಅದರ ಸರ್, ಇದು ಇದನ್ನು ಗ್ಯಾಪ್ ಭಾಳಷ್ಟು ಗ್ಯಾಪ್ ಮಾಡ್ಕೊಳ್ತಾ ಇದ್ದಾರೆ ರೀ ಅವರು ಕೂಡ. ಆದರೂ ಇನ್ಮೇಲೆ ಅಲ್ರಿ, ಇಪ್ಪತ್ತೆರಡರ ನಂತರ ಚುನಾವಣೆ ಅಲ್ರಿ ಸರ್. ಹೀಗಾಗಿ ಇಪ್ಪತ್ತೆರಡು ತಾರೀಕು ಮುಗಿಯೋವರೆಗೆ ಅವರು ಏನೋ ವೇಟಿಂಗ್ದೊಳಗೆ ಇರಬೇಕು. ಮುಂದೆ ಅವ್ರು ಕರೆದ್ರೆ ನಾವು ಹೋಗ್ತೇವೆ ಸರ್.
ಕರೀದಿದ್ರು ಸರ್.
ಕರೆದಿದ್ರೆ ಅನಿವಾರ್ಯತೆ ಇದೆ ಅಲ್ರಿ ಸರ್, ಮನ್ಯಾಗ ಕೂಡೋದು ಏನು ಸರ್.
ಅಲ್ಲ, ಕರೆದಿಲ್ಲ ಹಾಗಿದ್ರಿ ಇಲ್ಲಿ?
ಕರ್ದಾರ ಸರ್, ಒಂದು ಎರಡು ಟೈಮ್ ಮಾತಾಡ್ಯಾರ ರೀ, ಜಿಲ್ಲಾಧ್ಯಕ್ಷರು ಮಾತಾಡ್ಯಾರ ರೀ, ಮಾಜಿ ಎಮ್ ಎಲ್ ಸಿ ಅರುಣ್ ಶಾಪುರ್ ಅವರು ಕೂಡ ಮಾತಾಡ್ಯಾರ ರೀ, ಮತ್ತು ಕ್ಯಾಂಡಿಡೇಟ್ನು ಒನ್ ಟೈಮ್ ಮಾತಾಡ್ಯಾರ ರೀ, ಇಲ್ಲಂತಿಲ್ಲ ಸರ್.
ಅಲ್ಲ, ಎಲ್ರಿಗೂ ಹೋಗಿತ್ತು ಫಂಕ್ಷನ್ ಇತ್ತು ಅನ್ಕೊಳ್ಳೋ, ಇನ್ನು ಹತ್ತು ನಿಮಿಷ ಇದ್ದ ನಿಮಗೆ ಕರೆ ಮಾಡೋದು, ಬರ್ರಿ ಇಲ್ಲಿ ಕರೆಯೋದು, ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ನಾವು ಇಲ್ಲಿದ್ದೀವಿ ಬರ್ರಿ ಅನ್ನೋದು.
ಅದಾರ ಸರ್, ಎಲ್ಲೋ ಒಂದು ಕಡೆ ಸ್ವಲ್ಪ ಕೊರತೆಗಳು ಕಾಣ್ತಾವ್ರಿ ಸರ್. ಅದನ್ನು ನಾವು ಮೇಜರ್ ಮಾಡಿಕೊಂಡು ಹೋಗೋದ್ರೊಳಗೆ ಏನು ಫಾಯ್ದೆ ಇಲ್ಲ ರೀ ಬಿ ಜೆ ಪಿ ಜೊತೆ. ಆದರೆ ಮೇಲಿನ ನಮ್ಮ ನಾಯಕರು, ರಾಷ್ಟ್ರೀಯ ನಾಯಕರು, ರಾಜ್ಯದ ನಾಯಕರು ಏನು ಆದೇಶಗಳನ್ನು ಮಾಡಿರ್ತಾರೆ ಆ ಪ್ರಕಾರ ನಾವು ಕೆಲಸ ಮಾಡ್ಕೋತ ಹೋಗ್ತೀವಿ ಸರ್.
ಇಲ್ಲ ಸರ್, ನೀವು ಮಾಡ್ತಾ ಇದ್ದೀರಿ, ಅಲ್ಲಿ ಆಗ್ತಾ ಇಲ್ಲ, ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂತ.
ರೆಸ್ಪಾನ್ಸಿಬಲ್ ಇಲ್ಲ ರೀ ಸರ್, ಭಾಳ ಕಡಿಮೆ ಇದ್ದಾರೆ ಸರ್ ಅಲ್ಲಿ ರೆಸ್ಪಾನ್ಸಿಬಲ್.
ಮತ್ತು ಸರ್, ಇದನ್ನು ಹೈಕಮಾಂಡ್ ವಿಚಾರಕ್ಕೆ, ತಮ್ಮ ಹೈಕಮಾಂಡ್ ವಿಚಾರ
ಇನ್ನೂ ಗಮನಕ್ಕೆ ತಂದಿಲ್ಲ ರೀ ಸರ್. ಇನ್ಮೇಲೆ ಎಲ್ಲ ನಮ್ಮ ನಾಲ್ಕಣ ಮತಕ್ಷೇತ್ರದ ನಾಯಕರುಗಳು ಚರ್ಚೆ ಮಾಡಿ ಮ್ಯಾಲೆ ತಿಳಿಸ್ಬೇಕಂತೇಳಿ ಒಂದು ನಿರ್ಣಯ ಕೂಡ ಮಾಡ್ಕೊಂಡೇವ್ರಿ. ಅವ್ರು ಏನು ತಿಳಿಸಿದ ನಂತರ ಏನು ಕ್ರಮ ತಗೋತಾರೋ, ಏನು ಸಂದೇಶ ಕೊಡ್ತಾರೋ, ಏನು ಮಾರ್ಗದರ್ಶನ ಕೊಡ್ತಾರೋ ಆ ಪ್ರಕಾರ ಹೋಗ್ತಾರೆ ಸರ್.
ಇದು ಅಷ್ಟೇ ಅಲ್ಲ ಸರ್, ನಿಮ್ಮ ದೇವರಿಬ್ಬರಿಗೆ ಶಾಸಕರಾಗಿರ್ಬೋದು, ಬೇರೆ ಮುಖಂಡರು ಸರ್, ನಿಮ್ಮ ಇಲ್ಲಿ ನಾಯಕರು ಅವ್ರ ಜೊತೆಗೆಲ್ಲ ಹಿಂಗೆ ಅಂತಲ್ಲ ಸರ್, ಯಾರನ್ನೂ ಕರೆಯೋದಿಲ್ಲ, ಆ ಕ್ಷ ಆ ಕ್ಷೇತ್ರಕ್ಕೆ ಹೋದ್ರೆ ಅವ್ರಿಗೆ ಮಾಹಿತಿನೂ ಇರೋದಿಲ್ಲ ಅಂತ ಸರ್.
ಜೆ ಡಿ ಎಸ್ನ ಯಾರು ಕ್ಯಾಂಡಿಡೇಟ್ಸ್ ಇದ್ರು ಲಾಸ್ಟ್ ಟೈಮ್?
ಹಾಗೆ ಅದಾರ ಸರ್, ಯಾಕೋ ಏನೋ ರೀ.
ಅಲ್ಲ, ಜೆ ಡಿ ಎಸ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ ಜಿಲ್ಲಾ ಮಟ್ಟಕ್ಕೆ ಅಂತ.
ಈಗಿನ ಪರಿಸ್ಥಿತಿ ಒಳಗೆ ಅದೇ ಕಾಣಿಸ್ತದೆ ಸರ್. ಈಗಿನ ಮೂಮೆಂಟ್ಸ್ಗಳು ನೋಡಿದರೆ ಅವಾಯ್ಡ್ ಮಾಡುವಂಥದ್ದು ಅಂತಲೇ ಜಾಸ್ತಿ ಕಾಣಿಸ್ತಾ ಇದೆ ಸರ್.
ಯಾಕಂತ ಸರ್ ಇದು?
ಈಗ ಈಗಾಗಲೇ ಏನು ಉದ್ದೇಶ ಅವ್ರಿಗೆ ಕೇಳ್ಬೇಕು ಸರ್ ಇದನ್ನು ಅಂತ.
ಅಲ್ಲ, ಅಂದ್ರೆ ನಿಮ್ಮ ಧರ್ಮಪತ್ನಿಯವರು ಕೂಡ ಟಿಕೆಟ್ ಆಕಾಂಕ್ಷಿ ಇದ್ದರು, ಎಲ್ಲೋ ಕೈ ತಪ್ತು ಅಂತ ಹೇಳಿ ಹಿಂದು ಹಿಂದೇಟಾಗ್ತಾ ಇದ್ರು, ಅಥವಾ ಬಿ ಜೆ ಪಿಯಿಂದ ಈ ರೀತಿ ಏನೋ ಒಂದು ಸರಿಯಾಗಿ ನಿಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ, ಅದಕ್ಕೆ ಎಲ್ಲ ಜೆ ಡಿ ಎಸ್ನ ಹಿಂದಾಗ್ತಾ ಇದ್ದಾರೆ.
ಇಲ್ಲ ಸರ್, ಇದು ಚುನಾವಣಾ ಪ್ರಕ್ರಿಯೆ ಇದು ನಿರಂತರ ಸರ್. ಅದು ಇವತ್ತು ನಿಮಗೆ ತೆಗೆಟ್ ಪ್ರಯತ್ನ ಮಾಡಿದ್ದೇವೆ, ಸಿಗಲಿಕ್ಕಿಲ್ಲ, ಸಿಗಬಹುದು. ಆದರೆ ಅದನ್ನು ಮನದಲ್ಲಿ ಇಟ್ಕೊಂಡು ನಾವು ಹಿನ್ನಡೆ ಉಳ್ಕೊಳ್ಳುವಂಥದ್ದು ಅಂಥದ್ದು ಯಾವುದೂ ಮಾಡ್ತಾ ಇಲ್ಲ ಸರ್. ಆದರೆ ಏನು ಇವತ್ತು ಬಿ ಜೆ ಪಿ ಜಿಲ್ಲಾ ಮಟ್ಟದೊಳಗೆ ಏನು ಇವತ್ತು ಎಂ ಪಿ ಕ್ಯಾಂಡಿಡೇಟ್ ನಿಂತಿದ್ದಾರೆ, ಅವ್ರ ಕಡೆ ಯಾವುದೇ ರೆಸ್ಪಾನ್ಸಿಬಲ್ ಇರಲಾರ್ದಕ್ಕೆ ನಾವು ಸುಮ್ಮನೆ ಇದ್ದೇವೆ ರೀ, ತಟಸ್ತಿದ್ದೇವೆ ರೀ ಸರ್. ಅದು
ಮುಂದೆ ಸರ್, ಈಗೇನು ಕುಮಾರಸ್ವಾಮಿ ಅವರು ಏನು ಯಾವಾಗ ಬರ್ತಾರೆ ಅಂತ ನೀವು?
ಇಪ್ಪತ್ತೇಳರ ನಂತರ ಬಂದು ಹೋಗ್ಬೋದು ಅಂತ ಒಂದು ನಿರೀಕ್ಷೆ ಅದ ರೀ ಸರ್.
ನೀವು ಪಾಲ್ಗೊಳ್ತೀರಾ?
ಬಂದಾಗ ಎಲ್ಲ ವಿಚಾರಗಳ ಚರ್ಚೆ ಆಗ್ತದೆ ಸರ್ ಅಲ್ಲಿ?
ಆಗ್ತದೆ ಸರ್, ಮಾಡೇಬೇಕಾಗ್ತದೆ ಸರ್. ಯಾಕಂದರೆ ಇಲ್ಲಿ ಅಳಿವು ಉಳಿವಿನ ಪ್ರಶ್ನೆ ಅದ ರೀ. ಇಲ್ಲಿ ನಮ್ಮನ್ನೆಲ್ಲ ಗಟ್ಟಿ ಮಾಡ್ಕೊಳ್ಳೋ ಸಲುವಾಗಾದರೂ ನಾವು ಪ್ರಯತ್ನಗಳನ್ನು ಮಾಡಬೇಕಾಗ್ತದೆ. ಯಾಕಂದರೆ ನಮ್ಮ ಜೆ ಡಿ ಎಸ್ ಮತಗಳನ್ನು ಕಳ್ಕೊಳ್ಳೋಕೆ ನಾವು ಇಷ್ಟಪಡೋಂಗಿಲ್ಲ ಸರ್.
ಇಲ್ಲ ಸರ್, ನಿಮ್ಮನ್ನ ಹಿಂಗೆ ನಿರ್ಲಕ್ಷ್ಯ ಮಾಡಿಬಿಟ್ರೆ ನೀವು ಏನಾಗುತ್ತೆ ಸರ್, ಈಗ ಅವ್ರದ್ದೇ ಬೇರೆ ನಿಮ್ಮದೇ ಬೇರೆ ಅನ್ನುವಂಥದ್ದು, ಆ ಕಡೆಗೆ ಈ ಕಡೆಗೆ ಅನ್ನುವಂಥದ್ದು ಸರ್.
ಇಲ್ಲ, ನಾನೊಂದು ತೀರ ನೀನೊಂದು ತೀರ ಈಗಾಗಲೇ ಆದಂಗೆ ಆಗಿದ್ರೆ ಸರ್. ಅವ್ರು ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇಲ್ಲ ಸರ್ ಅದನ್ನು. ಏನು
ಅಲ್ಲ, ಇದೇನಾಗುತ್ತೆ ಸರ್, ಈ ಚುನಾವಣೆ ನೀವು ಹೊರಗೆ ಬರದೇ ಹೋದರೆ ಜೆ ಡಿ ಎಸ್ಗೆ ಪೆಟ್ಟು ಬೀಳುತ್ತೆ ಸರ್. ಇದು ಅವರಂತೂ ಹಂಗೆ ಹೋಗ್ತಾರೆ ಸರ್. ಅಂದರೆ ತಮ್ಮ ಪಕ್ಷಕ್ಕೆ ತಮ್ಮ ಇಲ್ಲಿ ಕಾರ್ಯಕರ್ತರು ಅಸಮಾಧಾನಗೊಳ್ತಾರೆ.
ಇಲ್ಲ
ನಿಮ್ಮ ಲೀಡರ್ಗಳನ್ನ ಕರೀದೇ ಹೋದಾಗ ನಿಮ್ಮ ಬೆಂಬಲಿಗರು ಸಹಜ ಅಲ್ಲ ಸರ್ ಅದು. ಯಾಕೋ ನಮ್ಮನ್ನು ಕರಿತಾ ಇಲ್ಲ ನೋಡ್ರಿ, ಯಾಕೆ ನಮ್ಮ ಧ್ವಜಗಳು ಕಾಣ್ತಾ ಇಲ್ಲ ನೋಡ್ರಿ, ಯಾಕೋ ನಮ್ಗೆ ಮಾಹಿತಿಗಳೇ ಗೊತ್ತಾಗ್ತಾ ಇಲ್ಲ ನೋಡ್ರಿ, ಆ ಸಂಬಂಧ ಬಂದೇ ಬರುತ್ತೆ ಸರ್ ಅದು.
ಅಲ್ಲ, ಜೆ ಡಿ ಎಸ್ಗೆ ಪೆಟ್ಟು ಆಗಂಗಿಲ್ಲ ಸರ್. ಮೈತ್ರಿ ಅಭ್ಯರ್ಥಿ ಯಾರು ಅದಾರ ಅವ್ರಿಗೆ ಪೆಟ್ಟು ಆಗ್ತಾರೆ ಸರ್. ಯಾಕಂದರೆ ಇವತ್ತು ನಾವು ಯಾರ ಕಡೆ ವಾಲ್ತೀವಿ ಅವ್ರ ಕಡೆ ಒಂದು ಅನುಕೂಲತೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಇದೆ ರೀ ಸರ್. ಯಾಕಂದರೆ ಈಗ ಟಫ್ ಫೈಟ್ ಇರೋದ್ರಿಂದ ಇವರು ಪ್ರತಿಯೊಂದು ಓಟಿಗೂ ಸಹಿತ ನೆಗ್ಲೆಕ್ಟ್ ಮಾಡೋಂಗಿಲ್ಲ ರೀ ಸರ್ ಇವರು.
ಈಗ ಬಂಜಾರ ಸಮಾಜದ ಬಗ್ಗೆ Ramesh Jigajinagi ಅವರು ಕೂಡ ಹೇಳಿಕೆ ನೀಡಿದರು, ಬಂಜಾರ ಸಮಾಜದ ಮತಗಳೇ ಬೇಡ, ಅವ್ರು ಬ ಬಂಜಾರ ಸಮಾಜದ ಏನಿದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅದಕ್ಕೆ ಬಗ್ಗೆ ಸಂಬಂಧಪಟ್ಟ ಕೂಡ ಮಾತಾಡಿದರು. ಇದ್ರ ಬಗ್ಗೆ ಏನು ಹೇಳ್ತಾರೆ? ಹಾಗೆ ನಿಮ್ಮ ಸಮಾಜದ ಮತಗಳು ಬೇಡ ಅಂತ ಹೇಳಿದ್ರು, ಆದರೂ ಕೂಡ ನೀವು ಹೋಗಿ ಹೆಂಗೆ ಮತ ಕೇಳ್ತಾರೆ ಅಂತ?
ಅಲ್ಲ, ಬಂಜಾರ ಸಮಾಜದ ಪ್ರತಿಭಟನೆ ಅವ್ರ ವಿರುದ್ಧ ಆಗಿದ್ದಿಲ್ಲ ರೀ ಸರ್ ಅದು.
ಹ್ಞೂ
ಯಾಕಂದ್ರೆ ಅವ್ರು ಯಾರು ಕ್ಯಾಂಡಿಡೇಟ್ ಆಗ್ಬೇಕಂತೇಳಿ ಆಸೆ ಇದ್ದರು, ಅವರ ಪರವಾಗಿ ರಾಜ್ಯದ ನಾಯಕರ ಮುಖಾಂತರ, ಬಿ ಜೆ ಪಿ ರಾಜ್ಯದ ಜಿಲ್ಲೆಯ ನಾಯಕದ ನಾಯಕರ ಮುಖಾಂತರ ರಾಜ್ಯದ ನಾಯಕರಿಗೆ ಮತ್ತು ರಾಷ್ಟ್ರೀಯ ನಾಯಕರಿಗೆ ಒಂದು ಮನವಿ ಕೊಡಬೇಕಾಗಿತ್ತು. ಅದರ ಸಲುವಾಗಿ ಅದನ್ನು ಮಾಡಿದ್ದಾರೆ. ಅವ್ರ ವಿರುದ್ಧಂತೂ ಮಾಡಿಲ್ಲ ರೀ ಸರ್ ಬಂಜಾರ ಸಮಾಜದವರು.
ಅಲ್ಲ, ಅವ್ರು ಆ ವಿಷಯವಾಗಿ ಮಾತನಾಡುವಾಗ ನನಗೆ ಮತಗಳೇ ಬೇಡ ಅನ್ನುವಂಥ ಮಾತನಾಡ್ತಾರೆ, ಮತ್ತಷ್ಟು ಆಕ್ರೋಶಕ್ಕೆ ಈಡಾಯ್ತು ಸರ್.
ಈಗ ಮತಗಳು ಬೇಡಂತ ಯಾವುದೋ ಒಂದು ನಿರೀಕ್ಷೆಯ ಒಳಗೆ ಹೇಳಿರ್ಬೇಕು ರೀ ಸರ್. ಯಾಕಂದರೆ ಹಿನ್ನೆಲೆ ಪ್ರಕಾಶ್ ರಾಠೋಡವರು ಎಂ ಪಿ ನಿಲ್ಲುವಾಗಲಿ, ಅವ್ರು ಮೂರು ಸಾರಿ ನಿಂತರೂ ಕೂಡ ಬಂಜಾರ ಓಟುಗಳು ಅವರಿಗೆ ಆಯ್ತು. ಆನಂತರ ಮೈತ್ರಿಯಲ್ಲಿ ಡಾಕ್ಟರ್ Sunita chavan ಅವರು ನಿಂತಿದ್ದರು. ಆ ಸಮಯದಲ್ಲಿ ಕೂಡ ಬಂಜಾರ ಮತಗಳು ವಿಭಜನೆ ಆದವು ರೀ. ಆ ಒಂದು ಹತಾಶದಿಂದ ಹೇಳಿರ್ಬೇಕು ಹೊರತಾಗಿ ಬ್ಯಾಡ್ ಅಂತೇಳಿ ಅದರ ಅರ್ಥ ಏನಾಗಂಗಿಲ್ಲ ರೀ ಸರ್ ಅದು.
ಅಲ್ಲ, ಈಗ ಅದು ಇಫೆಕ್ಟ್ ಆಗಂಗಿಲ್ಲ ಅಂತ ಹಾಗೆ ಬಂಜಾರ ಸಮಾಜದ
ಮತ್ತೆ ಎಫೆಕ್ಟ್ ಆಗುತ್ತೆ ಸರ್. ಮತ್ತೆ ಈ ಸರಿ ಈ ರೀತಿ ನಿರ್ಲಕ್ಷ್ಯ ಮಾಡಿದರೆ ಬಜಾರ್ ಹೊಡೆದು ಮತಗಳು ಹೊಡೆದು ಹೊಡೆದು ಬಿಟ್ರೆ ಏನು ಸರ್ ಕತೆ?
ಈಗ ಈಗ ಮತ ನೀಡ್ತಾರೆ ಅಂತ ಸರ್ ನಿಮ್ಗೆ?
ಇಲ್ಲ, ಬಂಜಾರ ಸಮಾಜ ಹೆಚ್ಚಿಗಿರೋದು ಬಿ ಜೆ ಪಿ ಒಳಗೆ ಹೆಚ್ಚಿಗಿದ್ದಾರೆ ಸರ್. ಕಾರ್ಯಕರ್ತರಾಗಲಿ ಲೀಡರ್ಸ್ಗಳು ಆಗಲಿ ಕಾಂಗ್ರೆಸ್ಗಿಂತ ಬಿ ಜೆ ಪಿಯಲ್ಲೇ ಜಾಸ್ತಿ ಇದ್ದಾರೆ ಸರ್.
ಅಲ್ಲ ಸರ್, ಜೆ ಡಿ ಎಸ್ನಲ್ಲಿ ಇರೋರು ಏನು
ಹೀಗಾಗಿ
ಹಾಗೆ
ಮಾಡ್ತಾರೆ ಸರ್ ಮತ್ತೆ?
ಇಲ್ಲ, ಅಲ್ಲ, ಈಗ ಜೆ ಡಿ ಎಸ್ ಮೈತ್ರಿ ಪಾಲನೆ ಮಾಡ್ತಾರೆ ಸರ್, ಅವರು ಮೈತ್ರಿ ಪಾಲನೆ ಮಾಡಬೇಕಾಗ್ತಾರೆ, ಮಾಡ್ತಾರೆ ಸರ್, ಏನು ತೊಂದರೆ ಇಲ್ಲ ಸರ್.
ಅವ್ರು ಇದನ್ನಾಗೋದಿಲ್ಲ ಸರ್.
ಸರ್, ಕಾಂಗ್ರೆಸ್ ಅಭ್ಯರ್ಥಿ ಬಂದು ತಮ್ಮನ್ನು ಭೇಟಿ ಮಾಡಿದ್ದಾರೆ, ಅವರು ಕೂಡ ಸಪೋರ್ಟ್ ಕೇಳಿದ್ದಾರೆ ಅಂತ.
ತಾವು ಮಾತಾಡ್ತೀರಿ ಸರ್?
ಇಲ್ಲ, ಕಾಂಗ್ರೆಸ್ ಅಭ್ಯರ್ಥಿಗೆ ಮತ್ತು ನಮಗೆ ಒಂದು ಆತ್ಮೀಯ ಬಾಂಧವ್ಯ ಅದ ಸರ್. ಯಾಕಂದರೆ ಅವರು ನಾಗಠಾಣ ಮತಕ್ಷೇತ್ರದ ಶಾಸಕರಿರುವಾಗ ನಾವು ನಾಗಠಾಣ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದೀವಿ. ಹೀಗಾಗಿ ಅವರ ನಮ್ಮ ಒಂದು ಒಡನಾಟು ಮತ್ತು ಆತ್ಮೀಯ ಬಾಂಧವ್ಯ ಇದೆ. ಯಾಕಂದರೆ ವಿರೋಧಗಳಲ್ಲಿ ವಿರೋಧ ಪಕ್ಷದವರಿಗೆ ಮನವಿ ಮಾಡಿಕೊಳ್ಳುವಂಥ ಸಹಜ, ಅದನ್ನು ಅದನ್ನು ತಪ್ಪು ಅರ್ಥ ಮಾಡ್ಕೊಳ್ಳೋದು ಅರ್ಥ ಇಲ್ಲ ಸರ್. ಅವರು ಮನವಿ ಮಾಡಿಕೊಂಡಿದ್ದಾರೆ, ಅದಕ್ಕೂ ಕೂಡ ನಾವು ಹೇಳಿದ್ದೇವೆ, ಏನು ನಮ್ಮ ಪಕ್ಷ ಬೇರೆ ನಿಮ್ಮ ಪಕ್ಷ ಬೇರೆ, ನಿಮ್ಮ ಕೆಲಸ ತಾವು ಮಾಡಿರಿ, ದೇವರು ಒಳ್ಳೇದು ಮಾಡಲಿ ಅಂತ ಕೂಡ ಶುಭ ಹಾರೈಸಿ ಹಾರೈಕೆ ಮಾಡಿದ್ರು.
ಏನು ಮನವಿ ಮಾಡ್ಕೊಂಡಿದ್ರಿ ಸರ್ ಅವರು?
ಎಲ್ಲ ಸಹಕಾರ ಮಾಡಿರಿ ಅಂಥೇಳಿ ಒಂದು ವಿಚಾರನ ಹೇಳಿದ್ದಾರೆ ಸರ್.
ಅಲ್ಲ, ಜೆ ಡಿ ಎಸ್ ಮತಗಳನ್ನ ಕೇಳಿದ್ರು, ಬಂಜಾರ ಮತಗಳನ್ನ ಕೇಳಿದ್ರು ಸರ್ ನಿಮ್ಮ ಹತ್ರ ಅವರು?
ಎಲ್ಲ ಒಟ್ಟು ಅವರಿಗೆ ಅನುಕೂಲತೆ, ಇವು ಜೆ ಡಿ ಎಸ್ ಮತಗಳು ಆದರೂ ಮತಗಳು ಸರ್, ಬಂಜಾರ ಮತಗಳು ಆದರೂ ಮತಗಳೇ. ಒಟ್ಟು ಅನುಕೂಲಕರ ರೀತಿಯಿಂದ ಅವರು ಒಂದು ಮನವಿ ಮಾಡಿದರು, ಅದಕ್ಕೆ ಒಳ್ಳೇದಾಗಲಿ ಅಂತೇಳಿ ನಾವು ಕೂಡ ಶುಭ ಹಾರೈಕೆ ಮಾಡಿದ್ದೇವೆ ಸರ್. ಅದು
ಅಲ್ಲ, ಓಕೆ ಅಂದ್ರೆ ಅಥವಾ ಆಗೋದಿಲ್ಲ ಅಂತ ಹೇಳಿ?
ಅಲ್ಲ, ಶುಭ ಹಾರೈಕೆ ಅಂದ್ರೆ ಅದರ ಅರ್ಥ ತಾವು ಏನು ತಿಳ್ಕೊತೀರಿ ತಿಳ್ಕೊಂಡ್ಬಿಡ್ರಿ sir.
Thank you sir, thanks.
ಹಾಂ ಸರ್.
ಎಸ್.
ಹಾಂ.